ಅಯ್ಯೋ,
ಹಣೆ ಮೇಲೆ ಇಟ್ರೆ.
ಇದು ಸೆಕೆಂಡ್ ಆರ್ಡರ್ ಇದು. ಮರ್ತೋಗ್ಬಿಡ್ತೀನಿ ಅಂತ ಒಂದಷ್ಟು ಎಲ್ಲ ಬರ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಂಗೆ ಊಟ ಕೊಡೋರು ಅವರು ತವ್ರ ಮನೆಗೆ ಹೋಗ್ತಿದ್ದಾರೆ. ಯಾಕಂದರೆ ಅವ್ರಿಗೆ ಎರಡನೇ ಮಗು ಪ್ರೆಗ್ನೆನ್ಸಿ ಇದ್ದಾರಲ್ಲ, 7 ಮಂತ್ 8 ಮಂತ್ಸ್ ಆಗಲೇ ನಡೀತಾ ಇದೆ. ಸೊ ಹಂಗಾಗಿ ಊರಿಗೆ ಹೋಗ್ತಿದ್ದಾರೆ. ನಾನು ಸ್ವಲ್ಪ ಏನಾದರೂ ಮಡ್ಲಕ್ಕಿ ಕೊಡೋಣ ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲನೂ ತಗೊಬರಕ್ಕೆ ಬರ್ಕೊಂಡಿದ್ದೀನಿ, ಮರ್ತೋಗ್ಬಿಡುತ್ತೆ ನನಗೆ ಬೇರೆ. ಆಲ್ರೆಡಿ ಬಾಳೆಹಣ್ಣು ಅಲ್ಲ, ಆಲ್ರೆಡಿ ಬಳೆ ತಗೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ತಗೊಬೇಕು. ಮಡ್ಲಕ್ಕಿ ಕೊಡೋಕೆ ಒಂದು ತಟ್ಟೆ ಮತ್ತು ಏನೇನೋ ಐಟಮ್ಸ್ ಎಲ್ಲ ಆಯ್ಕೊಂಡು ಬರೋ ಹೊತ್ತಿಗೆ ತಲೆ ಕೆಟ್ಟೋಗ್ಬಿಡ್ತು ನನಗೆ. ಎಲ್ಲ ಆಯ್ಕೆ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಒಂದೊಂದು ಐಟಮು ಒಂದೊಂದು ಥರ ಇದೆ. ನನಗೆ ಬೇರೆ ಗೊತ್ತಿಲ್ಲ ಏನೇನು ಐಟಮ್ ಇಡಬೇಕು ಏನು ಕತೆನೋ. ಎಲ್ಲ ತಗೊಂಡು ಬಂದಿದ್ದೀನಿ ಸದ್ಯಕ್ಕೆ ಕಷ್ಟಪಟ್ಕೊಂಡು. ಇವಾಗ ಅಕ್ಕಿ ತಗೋಬೇಕು, ಮಡ್ಲಕ್ಕಿ ಕಟ್ಟೋಣ ಅಂತ. ಹಾಗಾಗಿ ರೆಡಿ ಡ್ಯೂಟಿ ಮಾಡಿಬಿಟ್ಟು ಇನ್ನೂ 1 ಅವರ್ ಇತ್ತು, ಬಂದೆ. ಅಷ್ಟು ಪುಡಿ ಕೊಡಿ. ಅಡುಗೆ ಅರ್ಶಿನ. ಅಯ್ಯೋ,
ಹಣೆ ಮೇಲೆ ಇಟ್ರೆ.
ಇದು ತಟ್ಟೆ ಒಳಗಡೆ ನೋಡಿ, ತಟ್ಟೆ ಐತ ಅಂತ. ತಟ್ಟೆ ತೊಳೆದಿರೋದೈತಲ್ಲ, ಅದ್ ತಗೊಬನ್ನಿ ಮಡ್ಲಕ್ಕಿಗೆ. ಹಾ.
ಮಡ್ಲಕ್ಕಿ ಬೇಡ, ಕೈ ಹಂಗೆ ಕೈ ಕೊಟ್ಬಿಡಿ.
ಇಲ್ಲ, ಅಲ್ಲಿ ಇದು. ಕೊಟ್ಬಿಡೋಣ.
ಕೊಡ್ಬಾರ್ದಂತ.
ಬಿಡಿ, ಹಂಗೆ ಮಾಡ್ಬಿಡಿ ಅಷ್ಟೇ.
ಇದೆತ್ತ ಒಕ್ಕಂಗ್ ಕೈ ಕೈ ಕೊಡಮ್ಮ, ಒಕ್ಕನ್ನ ತಿರ್ಸ್ಕೊಂತ ಕೊಡಪ್ಪ ಒಕ್ಕಂಗ್.
ಇದ್ರಲ್ಲಿ ಏನಾದ್ರು ಮಿಸ್ ಮಾಡಿದ್ದೀನ ನೋಡಿ. ಹೂವು ಮುಡ್ಸ್ಬಿಡಿ, ಹೂವು ಮುಡ್ಸ್ಬಿಡಿ. ಹೋಗ್ಲಿ ಬಿಡಿ.
ಕಣ್ಣು ಬೊಗ್ಗೈಯಾಗಿದೆಯಾ?
ಏನು ಬಿಚ್ಬಾರ್ದಾಗಿತ್ತು ಏನು?
ಅಲ್ಲ, ಜೊತೆಗೆ ಹೇಳ್ತೀನಿ ಕೊಟ್ಟೆ ತಗ, ಹಿಂಗೆ ಸೇರಿಸಿ.
ಸೇರಿಸ್ಬಿಟ್ಟು ಹಾಕ್ಬಿಡಿ ಅಷ್ಟೇ. ನಾನು ಬಿಡಿ ಹೂವು ತಗೊಂಡು ಅಲ್ಲಿ ಅವೇನಷ್ಟು ಯಾಕೋ ಅನ್ಸ್ಲಿಲ್ಲ. ಆಮೇಲೆ ಬಂದು ಕಟ್ಟೋದು ಲೇಟ್ ಅಲ್ವಾ? ಅಯ್ಯೋ ಬೇಡ, ಸುಮ್ಮನೆ ತಗೊಂಡು ಕಟ್ಟಿರೋ ಹೂವನೇ ತಗೊಬಿಟ್ಟೆ. ನೀವು ಎದ್ಬಿಡಿ, ಮೇಲಕ್ಕೆ ಎದ್ಬಿಡಿ. ಅಯ್ಯೋ, ನಂಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ.
ಬನ್ನಿ, ಒಳ್ಳೇದಾಗ್ಲಿ.
ಇರ್ಲಿ, ಪಕ್ಕಕ್ಕೆ ಬರ್ತೀನಿ. ಹಂಸ ತೆಗಿಬಾರಲ್ಲ.
ಫೋಟೋ.
ನಂದಲ್ಲ.
ನನಗಂತೂ ಹೇಳ್ಕೊಳ್ಳೋದಕ್ಕೆ ತಾಯಿ ಇಲ್ಲ, ಅಕ್ಕ ತಂಗಿ ಯಾರೂ ಇಲ್ಲ. ಯಾರಿಗೆ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಬಟ್ ಅರ್ಶಿನ ಕುಂಕುಮ ಇಟ್ಟೆ ಅಷ್ಟೇ. ನಿಜವಾಗ್ಲೂ ಫೀಲ್ ಆಯಿತು, ಇಷ್ಟು ದಿನ ಒಂದು ಊಟ ಕೊಟ್ಟಿರೋ ಅಂಥವ್ರು. ಒಂದಷ್ಟು ಜನ ಕೇಳ್ತಾಯಿದ್ರು ಯಾರು ಊಟ ಕೊಡ್ತಾರೆ ಅಂತ. ಸೊ ಇವರೇ ನನಗೆ ಊಟ ಕೊಡ್ತಾಯಿದ್ದಾರೆ. ಇವತ್ತವರೆಗೂ ಒಂದು ವೀಡಿಯೋದಲ್ಲೂ ಬಂದಿಲ್ಲ ಅವರು. ಬರೀ ಫೋಟೋನ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಹಾಕಿದ್ದಷ್ಟೇ. ಅವರು ಡೈರೆಕ್ಟಾಗಿ ಯಾವ ವೀಡಿಯೋದಲ್ಲೂ ಬಂದಿರಲಿಲ್ಲ. ಸೊ ಈ ವೀಡಿಯೋದಲ್ಲಿ ಕಾಣಿಸ್ತಾ ಇದ್ದಾರೆ ನೋಡಿ. ಇವಾಗ 8 ಮಂತ್ಸ್ ಅವ್ರಿಗೆ. ಸೊ ಅದಕ್ಕೆ ತಾಯಿ ಮನೆಗೆ ಹೋಗ್ತಿದ್ದಾರೆ ಎರಡನೇ ಪಾಪುಗೆ. ಸೊ ನನಗಂತೂ ಯಾರೂ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತೂ ಇಲ್ಲ ನಿಜವಾಗ್ಲೂ. ಬಟ್ ನಿಜವಾಗ್ಲೂ ಒಂಥರ ಬೇಜಾರಾಗ್ತಿದೆ ಇವಾಗ ಇವ್ರು ಹೋದ್ಮೇಲೆ ನೆಕ್ಸ್ಟು ಊಟದ ಕತೆ ಏನಪ್ಪ ಅಂತ. ಅವಾಗವಾಗ ಕರೆದು ಎಷ್ಟೋ ದಿನ ಹೊಟ್ಟೆ ಹಸುವಾಗಿದ್ದಾಗೆಲ್ಲ ಊಟ ಕೊಟ್ಟಿದ್ದಾರೆ. ನಿಜವಾಗ್ಲೂ ಊಟ ಹಾಕ್ತವ್ರನ್ನ ನೆನೆಸ್ಕೋಬೇಕು ನಾವು. ನಮ್ಮವರೇ ನಮಗೆ ಯಾವತ್ತೂ ಕರೆದು ಒಂದಿನ ಊಟ ಹಾಕಲಿಲ್ಲ ನೋಡಿ. ಇವರು ನಂಗೆ ಯಾರು ಅಂತಲೇ ಗೊತ್ತಿಲ್ಲ, ನನಗೆ ಎಷ್ಟು ದಿನ ಊಟ ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಒಂದು ಚಿಕ್ಕ ಒಂದು ಕಾಣಿಕೆ ಅಂತ ಹೇಳ್ಬೋದು. ಅವ್ರು ಇಷ್ಟಪಟ್ಟಿರೋ ಕಲರ್ ಸ್ಯಾರಿ ಮತ್ತು ಒಂದು ಏನೋ ಒಂದು ನನ್ನ ಕೈಲಾಗಿದ್ದು ಒಂದೇ ಒಂದು ಇದನ್ನು, ಒಂದು ತಾಯಿ ಇಲ್ಲ ತಂಗಿ ಇಲ್ವಲ್ಲ, ಸೊ ಹಂಗಾಗಿ ಒಂದು ಕೊಟ್ಟೆ. ಖುಷಿ ಆಯಿತು ನನಗೆ ನಿಜವಾಗ್ಲೂ. ಕೊಡೋವಾಗ ಫೀಲ್ ಕೂಡ ಆಯಿತು, ನನಗೆ ಯಾರೂ ಇಲ್ಲ ಅಂತ. ಅವಲಕ್ಕಿ ಉಪ್ಪಿಟ್ಟು ಹೆಂಗೈತಪ್ಪ?
ಏನ್ ಮಾಡೋಣ, ನೀನ್ ಮಾಡಿದ್ದು ತಿನ್ಲೇಬೇಕು, ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಆಯ್ತು ಕೊಡು, ಮತ್ತೆ ಕೊಡು ಕೊಡು. ಲಾಸ್ಟ್ ಆರ್ಡ್ರು ಇವಾಗ ಮುಗಿಸ್ಕೊಂಡು ಬಂದೆ. ದೂರನೇ ಹಾಕ್ಬಿಟ್ಟಿದ್ರು ಲಾಸ್ಟ್ ಆರ್ಡ್ರು. ಬಟ್ಟೆ ಒಗಿಬೇಕಾಯ್ತು, ಸ್ವಲ್ಪ ನೆನೆಸಿದ್ದೀನಿ. ವಾರಕ್ಕೆ 3 ಸಾರಿ ಬಟ್ಟೆ ಒಗ್ಯಂಗೆ ಆಗ್ಬಿಟ್ಟೈತೆ ಕತೆ. ಇಬ್ಬರು ಬಟ್ಟೆ ಬಿಚ್ಚಾಕ್ತೀವಲ್ಲ, ಜಾಸ್ತಿ ಬಟ್ಟೆ ಬಿದ್ದುಬಿಡುತ್ತೆ. ಮತ್ತು ಇನ್ನು ಜಾಸ್ತಿ ಗುಡ್ಡೆ ಹಾಕೊಂಡ್ರೆ ಒಗ್ಯೋಕ್ಕೂ ಆಗಲ್ಲ. ಹಂಗಾಗಿ ನೆನೆಸ್ಬಿಟ್ಟು ಹೋಗಿದ್ದೆ. ಇವಾಗ ಬಂದು ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತಿದೆ. ಯಾಕಂದರೆ ನಿನ್ನೆ ಟ್ಯಾಬ್ಲೆಟ್ ತಗೊಂಡಿದ್ದೆ ಪೇನ್ ಕಿಲ್ಲರು, ಹಂಗಾಗಿ ಸ್ವಲ್ಪ ಪೇನ್ ಕಮ್ಮಿ ಇತ್ತು. ಇವಾಗ ಬರ್ತಾ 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 ರೋಡ್ ಮೇಲೆ ಸಿಕ್ಕಾಪಟ್ಟೆ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಸದ್ಯಕ್ಕೆ ಹೆಂಗೋ ಲಾಸ್ಟ್ ಆರ್ಡ್ರ್ ಮುಗಿಸ್ಕೊಂಡು ಬಂದೆ. ಈಗ ಬಂದು ಬಟ್ಟೆ ಒಗೆದು ಇನ್ನು ಸಾಂಬಾರು ಕತೆ ಏನೋ ಗೊತ್ತಿಲ್ಲ. ಇನ್ಮೇಲೆ ಸಾಂಬಾರಾದರೂ ಕೊಡ್ತಾಯಿರೋಗೆ ಏನು ಹೇಳ್ದಂಗೆ ಆಯಿತು. ಎಲ್ಲ ಅವನು
ಕೊಡ್ತಿಲ್ಲ, ಕೊಡು ಅಂದ್ರೆ ಅಬ್ಬಬ್ಬಬ್ಬ ಅಂತಂತಾನೆ. ಚಚ್ಕೊಡೋಣ ಅಂತಾನೆ, ಅವನೇ ತರಲಿ, ಸುಮ್ಮನೆ ಇರು.
ಏಯ್ ಹೋಗಪ್ಪ. ಅಲ್ಲ, ಬಾಟ್ಲಿಗೆ ದುಡ್ಡು ಕೊಡೋದು ಅವ್ನು ಕೊಟ್ರೇನೋ ನಿನಗೆ ಕೊಟ್ರೇನೋ? ನೀನು ಅಲ್ಲಲ್ಲ, ನೀನು ಅಂಗಡಿಗೆ ಕೊಡೋದು, ಅವನು ಅಂಗಡಿಗೆ ಕೊಡೋದು. ಇಲ್ಲಿ ನೋಡಿ ಇವನ್ ಕತೆನ.
ನಂಗೆ ಗೊತ್ತಿಲ್ಲ.
ಬಾಟ್ಲು ತರಕ್ಕೆ ಪಾಪ ಇವನ್ ಫ್ರೆಂಡ್ ಕೈಗೆ ನಾನು ಕಾಸು ಕೊಟ್ಬಿಟ್ನಂತೆ. ಅವನು ಅಂಗಡಿಗೆ ತಾನೇ ಕೊಡೋದು, ಇವನು ಅಂಗಡಿಗೆ ತಾನೇ ಕೊಡೋದು. ನೋಡಿ ಇವನ್ ಕತೆ ನೋಡಿ.
ಅವನೇ ತರಲಿ, ಸುಮ್ಮನೆ ಇರು.
ಅವನು ಏಯ್, ನೀನ್ ಯಾಕೆ ಜಾಸ್ತಿ ಆಗ್ತಾ ಇದೆಯಾ? ಏ, ಈಗ ಆಡ್ಬಾರ್ದು.
ಇಲ್ಲ.
ಹೋಗ್. ಊಟಕ್ಕೆ ಬಿರಿಯಾನಿ, ಚಿಕನ್ ಫ್ರೈ ಕೊಟ್ಟಿದ್ದಾರೆ.